Welcome back to ManjulaSanjay YouTube channel. ಇವತ್ತು ನಮ್ಮ ಊರಿನ ಹಬ್ಬ ಮಾರಿ ಹಬ್ಬ. ಮಾರಿ ಹಬ್ಬ ಆದ್ದರಿಂದ ಕಲರ್ಫುಲ್ ರಂಗೋಲಿ ಬಿಡೋಣ ಅಂತೇಳಿ ಬೆಳಿಗ್ಗೆ ಬೇಗೆದ್ದು ನೀಟಾಗಿ ಬಾಗಿಲನ್ನೆಲ್ಲ ತೊಳೆದು ಕಲರ್ಫುಲ್ಲಾಗಿ ರಂಗೋಲಿನ ಬಿಟ್ಟಿದ್ದೀನಿ. ರಂಗೋಲಿ ಅಂತೂ ತುಂಬ ಏನು ದೊಡ್ಡದಾಗಿ ಬಿಟ್ಟಿಲ್ಲ, ಪುಟ್ಟದಾಗಿ ಚೆನ್ನಾಗಿ ಬಂದಿದೆ. ಅದಕ್ಕೆ ನೀಟಾಗಿ ಕಲರ್ ಕೂಡ ಮಾಡಿದ್ದೀನಿ. ಸೊ ಇನ್ನೊಂದು 2 ಡೇಸು ಇದನ್ನು ನೀಟಾಗಿ ಹಳಸೋದಿಲ್ಲ. ಇನ್ನು ನಾನು ರಂಗೋಲಿ ಬಿಡೋದು ನೋಡಿ ಪಕ್ಕದವ್ರು ಕೂಡ ನಮಗೂ ರಂಗೋಲಿ ಬಿಟ್ಕೊಡಿ ಅಂತ ಅಂದರು ಅಂಥೇಳಿ ಅವರಿಬ್ಬರು ಮನೆಗೂ ಕೂಡ ಬಿಟ್ಕೊಟ್ಟೆ. ಎರಡು ರಂಗೋಲಿ ಕೂಡ ಅದು ಕೂಡ ಚೆನ್ನಾಗಿ ಬಂತು. ಇನ್ನು ನಾನು ಒಳ್ಳೆ ಕಾಫಿ ಕುಟ್ಕೊಂಡು ತಿಂಡಿ ಮಾಡೋಣ ಅಂಥೇಳಿ ತಿಂಡಿ ಮಾಡೋದಕ್ಕೆ ಬಂದೆ. ತಿಂಡಿ ಬಂದು ಇಡ್ಲಿ. ಸೊ ಇಡ್ಲಿ ಜೊತೆಗೆ ಗೊಜ್ಜು. ಬೇಗ ಬೇಗ ಆಗುವಂತಹ ತಿಂಡಿ ಅಂದರೆ ಇಡ್ಲಿ ಚಿತ್ರಾನ್ನನೇ, ಯಾಕೆಂದರೆ ಬೇಗ ಮಾಡ್ಬೋದು. ಇನ್ನು ಇಡ್ಲಿ ನೆನ್ನೆನೇ ಎಲ್ಲ ರೆಡಿ ಮಾಡಿ ಇಟ್ಟಿದ್ವಿ. ಸೊ ಗೊಜ್ಜು ಬೇಗ ಆಯಿತು. ಇನ್ನು ಎಲ್ರಿಗೂ ಬಿಸಿ ಬಿಸಿ ಇಡ್ಲಿ ಮತ್ತು ಇದು ದಪ್ಪ ಮೆಣ್ಸಿನ್ಕಾಯಿ ಗೊಜ್ಜು. ಸೊ ಇದು ದೋಸೆಗೂ ಚೆನ್ನಾಗಿರುತ್ತೆ, ಇಡ್ಲಿಗೂ ಚೆನ್ನಾಗಿರುತ್ತೆ. ಇನ್ನು ಒಳ್ಳೆ ತಿಂಡಿ ಆದಮೇಲೆ ಬೇಗ ಬೇಗ ಮನೆ ಎಲ್ಲ ಕೆಲಸಗಳೆಲ್ಲ ಮುಗಿಸಿ ನಾನು ಸ್ನಾನ ಮಾಡಿ ಪೂಜೆ ಮಾಡೋಣ ಅಂಥೇಳಿ ಸಿಂಪಲ್ಲಾಗಿ ಪೂಜೆ ಕೂಡ ಮಾಡಿದೆ. ಇನ್ನು ಇವತ್ತು ನನ್ನ ಮಗಳಿಗೆ ಸ್ಕೂಲಿಗೆ ಕರ್ಕೊಂಡು ಹೋಗಬೇಕಿತ್ತು. ಅವಳು 10th standard ಆದ್ದರಿಂದ ಇವತ್ತು ಅವಳಿಗೆ ಸ್ಕೂಲಲ್ಲಿ ಹಾಲ್ ಟಿಕೆಟ್ ಡಿಸ್ಟ್ರಿಬ್ಯೂಷನ್ ಮಾಡ್ತೀವಿ ಅಂತ ಹೇಳಿದ್ರು. ಅವಳ ತರೋದು ನಿರ್ಮಲಾ ಸ್ಕೂಲು. ಇನ್ನು ಇವತ್ತು ಹಾಲ್ ಟಿಕೆಟ್ ಬೇರೆ ಕೊಡ್ತಾ ಇದ್ದಾರೆ. ಸೊ ಯಾವ ಸೆಂಟರು ಏನು ಅನ್ನೋದು ಗೊತ್ತಿಲ್ಲ. ನಮಗೆ ಇಲ್ಲೇ ಸುತ್ತಮುತ್ತ ಒಂದು 3-4 ಸ್ಕೂಲ್ಗಳಿದೆ. ಸೊ ಹಾಗಾಗಿ ಯಾವ್ದು ಬಿದ್ದರೂ ಏನು ತೊಂದರೆ ಏನಿಲ್ಲ, ನಾವು ಓದಿದ್ರೆ ಬರೆಯೋದಕ್ಕೆ ಏನು ತೊಂದರೆ ಅಲ್ವಾ. ಸೊ ಯಾವ ಸೆಂಟರ್ ಅನ್ನೋದು ಕ್ಯೂರಿಯಾಸಿಟಿ ಅಂತೂ ಇದ್ದೇ ಇತ್ತು. ಹಾಗಾಗಿ ಎಲ್ಲ ಮುಗಿಸ್ಕೊಂಡು ಪೂಜೆ ಎಲ್ಲ ಆದಮೇಲೆ ಬರೋಣ ಅಂತೇಳಿ ಬಂದೆ. ಸೊ ನಾನು ಬರೋಕ್ಕಿಂತ ಮುಂಚೆ ಸುಮಾರು ಜನ ಆಲ್ರೆಡಿ ಬಂದು ಹಾಲ್ ಟಿಕೆಟ್ನ ಈಸ್ಕೊಂಡು ಹೋಗ್ತಾ ಇದ್ದಾರೆ. ಇನ್ನು ಇದು ಲಾಸ್ಟ್ ಇಯರು ಸ್ಕೂಲ್ ಲೈಫ್ ಇಲ್ಲಿಗೆ ಮುಗೀತು. ಹಾಲ್ ಟಿಕೆಟ್ ಕೈಗೆ ಬಂತು. ಸೆಂಟರು ಅವಳೋದಿದ್ದ ಸ್ಕೂಲೇನೇ, ಅದೇ ಸ್ಕೂಲೇ ಬಿದ್ದಿದೆ. ಒಂದು ರೀತಿ ಖುಷಿನೇ, ಬೇರೆ ಕಡೆ ಎಲ್ಲೂ ಇದಿಲ್ಲ, ಇದೇ ಸ್ಕೂಲಾದರೆ ಕಂಫರ್ಟಬಲ್ ಅಂಥೇಳಿ. ಇನ್ನು ಇವತ್ತು ನನ್ನ ಮಗಳು ಉಪವಾಸ, ಅವಳಿಗೆ ಬಾಯಿ ಬೀಗ ಇರೋದ್ರಿಂದ ಹಾಗಾಗಿ ಹೇಗಿದ್ರು ಬರ್ತಾಯಿದ್ವಲ್ಲ ಅಂಥೇಳಿ ದೇವಸ್ಥಾನಕ್ಕೆ ಹೋಗೋಣ ಅಂಥೇಳಿ ಅಲ್ಲೇ ಚಂದ್ರಮೌಳೇಶ್ವರಿ ದೇವಸ್ಥಾನಕ್ಕೆ ಅವಳು ಕರ್ಕೊಂಡು ಬಂದೆ. ಇನ್ನು ಪೂರ್ತಿ ದೇವಸ್ಥಾನ ಎಲ್ಲ ಕಡೆ ಪೂಜೆ ಮಾಡ್ತಾಯಿದ್ರು. ನಮಗಂತೂ ಊರಿನ ಹಬ್ಬ, ಸೊ ಎಲ್ಲ ಕಡೆ ಸಂಭ್ರಮ. ಇದು 4 ದಿನ ನಡೆಯುವಂತಹ ಹಬ್ಬ. ಶನಿವಾರ ಆಯಿತು, ಭಾನುವಾರ ಆಯಿತು, ಇನ್ನು ಇವತ್ತು ಸೋಮವಾರ. ಇವತ್ತು ಊರಲ್ಲಿ ಯಾರೆಲ್ಲ ಬಾಯಿ ಬೀಗ ಹರಕೆ ಹೊತ್ಕೊಂಡು ಇರ್ತಾರೆ ಅವರೆಲ್ಲರೂ ಕೂಡ ಉಪವಾಸ ಇರ್ತಾರೆ. ಕೆಲವರು ಎಳ್ನೀರು, ಹಾಲು, ಬಾಳೆಹಣ್ಣು ಸೊ ಇದನ್ನು ತಗೋತಾರೆ. ತುಂಬ ಸುಸ್ತಾಗತ್ತೆ, ಇರೋದಕ್ಕಾಗಲ್ಲ, ಮತ್ತು ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇರೋರಿಗೆ ಇವೆಲ್ಲ ಏನು ಎಕ್ಸ್ಕ್ಯೂಸ್ ಇರುತ್ತೆ. ಸೊ ಅದರಲ್ಲೂ ಮಕ್ಳಿಗಂತೂ ಇನ್ನೂ ಎಕ್ಸ್ಕ್ಯೂಸ್ ಇರುತ್ತೆ. ತುಂಬ ಪುಟ್ಟ ಮಕ್ಳಿಗಾದರೆ ಬಟ್ಟೆಗೆ ಹಾಕೋದ್ರಿಂದ ಅವ್ರಿಗೇನು ತೊಂದರೆ ಏನಿರೋದಿಲ್ಲ. ಇನ್ನು ನನ್ನ ಮಗಳು ಇದು 3ನೇ ಸಲ ಬಾಯಿ ಬೀಗ ಹಾಕಿಸ್ಕೋತಾರದು.
ಲಾಸ್ಟ್ 2 ಇಯರ್ಸ್ ಬ್ಯಾಕು ಅವಳು ಅಮ್ಮ ಆಗಿತ್ತು. ಸೊ ಮಾರಿಯಮ್ಮ ಅವಳ ಮೈ ಮೇಲೆ ಇದ್ರೋದ್ರಿಂದ ಸೊ ಅವಳಿಗೆ ಬಾಯಿ ಬೀಗ ಹಾಕಿಸಿರಲಿಲ್ಲ. ಸೊ ಅದು ಬ್ಯಾಲೆನ್ಸ್ ಇತ್ತು ಅಂತೇಳಿ ಈ ಸಲ ಹಾಕಿಸ್ಕೊತಾ ಇದ್ದಾಳೆ. ಇಲ್ಲಿಗೆ 3 ವರ್ಷ ಕಂಪ್ಲೀಟ್ ಆಗುತ್ತೆ. ಇನ್ನು ಅವಳ ದೇವಸ್ಥಾನಕ್ಕೆ ಕರ್ಕೊಂಡ್ಬಂದು ತುಂಬ ದಿನ ಆಗಿತ್ತು. ಇವತ್ತು ಹೇಗಿದ್ರು ಹಾಲ್ ಟಿಕೆಟ್ ಕೂಡ ಕೈಗೆ ಬಂದಿತ್ತಲ್ವ, ಅದೇ ಹಾಲ್ ಟಿಕೆಟ್ ಜೊತೆಗೆ ಪೂರ್ತಿ ದೇವಸ್ಥಾನ ಒಂದು ರೌಂಡ್ ಕೂಡ ಆಯಿತು. ಇನ್ನು ದೇವಸ್ಥಾನ ಮುಗಿಸ್ಕೊಂಡು ಎಳ್ಳೀರು ಬೇಕು ಅಂತ ಕೇಳಿದ್ಲು ಅಂತೇಳಿ ಎಳ್ಳೀರು ಕುಡ್ಸೋಣ ಅಂತ ಬರ್ತಾ ಇದೆ. ಇನ್ನು ಇಲ್ಲಿ ನಮ್ಮ ಒಂಟಿಕೊಪ್ಪಲ್ ಮೇನು ಏನು ಒಳಗಡೆ ಹೋಗ್ತೀವಿ ಮೇನ್ ರೋಡು, ಗಂಧದ ಗುಡಿ ವೃತ್ತ. ಸೊ ಇಲ್ಲಿ ಪೂರ್ತಿ ಒಂದು ಕಡೆ ಅವ್ವ ಮಾದೇಶ್ ಅವ್ರದ್ದು ಮತ್ತು ಅವರ ಬ್ರದರ್ ಮಂಜು ಅವ್ರದ್ದು ಸ್ಟ್ಯಾಚ್ಯೂ ಹಾಕಿ ಎಲ್ರಿಗೂ ಹಬ್ಬದ ಶುಭಾಶಯ ಕೋರೋ ಜೊತೆಗೆ welcome ಕೂಡ ಹೇಳಿದ್ದಾರೆ. ಇನ್ನು ಅದ್ರ ಪಕ್ಕದಲ್ಲೇ ಎಳ್ಳೀರು. ಎಳ್ಳೀರಂತೂ ತುಂಬಾ ಕಾಸ್ಟ್ಲಿ ಆಗಿದೆ. ಸೊ ಚೆನ್ನಾಗಿತ್ತು ಎಳ್ಳೀರಂತೂ, ಬಟ್ ಅದೇ ರೀತಿ ಫುಲ್ಲು ಕಾಸ್ಟ್ಲಿ ಆಗಿದೆ. ಇಲ್ಲೇ ಜಾಸ್ತಿ ನಾವು ಎಳ್ಳೀರು ತೊಗೊಳ್ಳೋದು. ಇನ್ನು ಉಪವಾಸ ಅವಳು ಇನ್ನು ಬೇಡ ಅನ್ನೋಂಗಿಲ್ಲ. ಜೊತೆಗೆ ನಾನೂ ಎಳ್ಳೀರು ಕುಡಿದೆ. ಎಳ್ಳೀರಂತೂ ತುಂಬಾ ಚೆನ್ನಾಗಿತ್ತು. ಇನ್ನು ಎಳ್ಳೀರು ಕುಟ್ಕೊಂಡು ಮನೆಗೆ ಬಂದು ಎಲ್ರಿಗೂ ಹಾಲ್ ಟಿಕೆಟ್ ತೋರಿಸಿ ಸಿಂಪಲಾಗಿ ತಿಂಡಿ ಮಾಡೋಣ ಅಂತೇಳಿ ನಾನು ತಿಂಡಿ ಮುಗಿಸ್ದೆ. ಇವಳು ಫುಲ್ಲು ಸುಸ್ತಾಗ್ತಿದೆ, ನಿದ್ದೆ ಬರಬೇಕು, ನಿದ್ದೆ ಮಾಡ್ತೀನಿ ಅಂಥೇಳಿ ಮಲ್ಕೊಂಡ್ಳು. ಇನ್ನು ಆರಾಮಾಗಿ ಮಲ್ಕೊಂಡು ಇನ್ನು ಮಧ್ಯೆ ಎಲ್ಲ ಹಬ್ಬದ ಊಟ ಎಲ್ಲ ಮುಗಿಸ್ಕೊಂಡು ಇನ್ನು ಸಂಜೆಗೆ ರೆಡಿ ಆಗೋಣ ಅಂತೇಳಿ ರೆಡಿ ಆಗ್ತಿದ್ದು. ಇನ್ನು ಇದು ದೇವ್ರು ಕೂರಿಸೋ ಜಾಗ, ಮಾದಪ್ಪನ ಪೂಜೆ. ಸೊ ಅಲ್ಲಿಗೆ ರಂಗೋಲಿ ಬಿಡಿ ಅಂತ ಕೇಳಿದ್ರು ಅಂಥೇಳಿ ನನ್ನ ಮಗಳು ಮತ್ತು ಅವಳ ಫ್ರೆಂಡ್ಸ್ ಎಲ್ಲರೂ ಸೇರ್ಕೊಂಡು ಈ ರಂಗೋಲಿನ ಬಿಟ್ಟಿರೋದು. ಸಿಂಪಲಾಗಿ ಬಿಟ್ಟಿದ್ದಾರೆ, ಕಲರೆಲ್ಲ ಚೆನ್ನಾಗಿ ಹಾಕಿದ್ದಾರೆ, ಹಾಗಾಗಿ ಕಲರ್ಫುಲ್ಲಾಗಿ ಚೆನ್ನಾಗಿ ಕಾಣಿಸ್ತಿದೆ. ಸೊ ಇನ್ನು ಈ ಜಾಗ ಬಂದು ದೇವ್ರ ಕಳಶ ಇಡುವಂತಹದ್ದು ಜಾಗ. ಇಲ್ಲೂ ಕೂಡ ನೀಟಾಗಿ ರಂಗೋಲಿ ಎಲ್ಲ ಬಿಟ್ಟು ಎಲ್ಲ ರೆಡಿ ಮಾಡಿದ್ದಾರೆ. ಇನ್ನು ಇದು ನಮ್ಮನೆ ಮುಂದೆ ಪೂರ್ತಿ ಮಡಿ ಹಾಸ್ತಾ ಇದ್ದಾರೆ. ನಿನ್ನೆ ಮೊನ್ನೆ ಎಲ್ಲ ನೀಟಾಗಿ ಇಲ್ಲೆಲ್ಲ ಕ್ಲೀನ್ ಮಾಡ್ಕೊಂಡು ಹೋಗಿದ್ರು. ಯಾಕೆಂದರೆ ಪ್ರತಿ ವರ್ಷ ಇಲ್ಲೇ ಪೂಜೆ ತಟ್ಟೆ ಇಟ್ಟು ಪೂಜೆ ಮಾಡೋದು. ಇಲ್ಲೂ ಕೂಡ ನಾನೇ ರಂಗೋಲಿ ಬಿಟ್ಟಿರೋದು, ಪೂರ್ತಿ ಎಲ್ಲ ಕ್ಲೀನ್ ಮಾಡಿ. ಇನ್ನು ಎಲ್ಲರೂ ಬರೋದಕ್ಕೆ ಲೇಟ್ ಆಗುತ್ತೆ. ಇನ್ನು ನನ್ನ ಮಗಳು ಕೂಡ ಇನ್ನೂ ರೆಡಿಯಾಗಿರಲಿಲ್ಲ. ಅವಳು ಇನ್ನೂ ರಂಗೋಲಿ ಬಿಟ್ಕೊಂಡು ಅಲ್ಲೇ ನಿಂತಿದ್ಲು. ಸೊ ನಾನು ಕರೆಯೋಷ್ಟು ಕರೆದೆ, ಇನ್ನೂ ಯಾರೂ ಬಂದಿಲ್ಲ ಅಂತ ಅವಳು ಅಲ್ಲೇ ವೇಟ್ ಮಾಡ್ತಾಯಿದ್ಲು. ಇವಾಗ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಬರ್ತಾಯಿದ್ದಾರೆ. ಮೊದಲೆಲ್ಲ ಇನ್ನೂ ಬೇಗನೆ ಬರ್ತಾಯಿದ್ರು, ಸ್ವಲ್ಪ ಇವಾಗಂತೂ ಲೇಟ್ ಆಗ್ತಾಯಿದೆ. ಸೊ ಇವರು ಇದೇ ಪೂಜೆನೇ ಲೇಟಾಗಿ ಮಾಡಿದ್ರೆ ಇನ್ನು ಬಾಯಿ ಬೀಗ ಚುಚ್ಚಿಸ್ಕೊಂಡು ಪೂರ್ತಿ ಒಂದು ರೌಂಡ್ ಬರೋದು ಇನ್ನೂ ಲೇಟ್ ಆಗುತ್ತೆ. ನಾನು ಬೇರೆ ಯಾವುದು ಸ್ಯಾರೀಸ್ ಏನು ಉಟ್ಕೊಳ್ಬಾರ್ದು ಅಂತೇಳಿ ಇದು ಮಾಡಿದೆ. ಇನ್ನು ಬಾಯಿ ಬೀಗ ಪಂಜು ಎರಡು ರೆಡಿ ಇದೆ. ಆ ಪಂಜು ಚೆನ್ನಾಗಿ ಉರಿಲಿ ಅಂತೇಳಿ ಒಂದು ಅರ್ಧ ಕ್ಯಾನಷ್ಟು ಎಣ್ಣೆ ಹಾಕಿ, ದೀಪದ ಎಣ್ಣೆ, ಅದಕ್ಕೆ ಒಂದು ಸ್ಪೂನ್ ಇಟ್ಟು ಅದರಲ್ಲಿ ಉನಿಯಕ್ಕೆ ಬಿಟ್ಟಿದ್ದೀನಿ. ಯಾಕೆಂದರೆ ಅದು ಚೆನ್ನಾಗಿ ಉಂಟಷ್ಟು ಪಂಜು ಚೆನ್ನಾಗಿ ಉರಿಯುತ್ತೆ, ಸ್ವಲ್ಪ ದೂರ ಆದರೂ ಚೆನ್ನಾಗಿ ಉರೀಲಿ ಅಂತೇಳಿ ಅಷ್ಟೇ. ಇನ್ನು ದೇವರ ಅಲಂಕಾರ, ದೇವ್ರ ಪೂಜೆ ಎಲ್ಲ ರೆಡಿ ಇದೆ. ಇನ್ನು ದೇವ್ರ ಪೂಜೆಗೆ ಅಂತೇಳಿ ಮನೆಯಲ್ಲಿ ಪ್ರತಿ ವರ್ಷ ರಸಾಯನ ಮಾಡಿಕೊಡ್ತಾರೆ. ಈ ಸಲನೂ ರಸಾಯನ ಮಾಡಿ ತಂದು ಕೊಟ್ವಿ.
ಇವರು ದೇವ್ರನ್ನ ಹೊರೋರು, ಅಂದರೆ ಕಳಶ ಮೇನ್ ದೇವ್ರೇನು ಬರುತ್ತೆ ಕಳಶನ ಹೊರೋದು. ಅವರು ಕೂಡ ರೆಡಿಯಾಗಿ ಬಂದಿದ್ದಾರೆ. ಸೊ ಯಾರ್ಯಾರೆಲ್ಲ ಹೊರೋಕೆ ಇಷ್ಟ ಇರುತ್ತೆ ಅವರು ಎಲ್ಲ ಹೆಸ್ರನ್ನ ಕೊಡ್ಬೋದು ದೇವಸ್ಥಾನದಲ್ಲಿ. ಲಕ್ಕಿ ಡಿಪ್ಪಲ್ಲಿ ಯಾರ ಹೆಸರು ಬರುತ್ತೆ ಅವ್ರಿಗೆ ಕಳಶನ ಹೊರಿಸ್ತಾರೆ. ಈ ಸಲ ಇವ್ರ ಹೆಸರು ಬಂದಿದೆ, ಹಾಗಾಗಿ ಅವರು ರೆಡಿಯಾಗಿ ಬಂದಿದ್ದಾರೆ. ಇನ್ನು ಒಬ್ಬೊಬ್ಬರಾಗೆ ಬರೋದು ಸ್ಟಾರ್ಟ್ ಮಾಡಿದ್ರು. ಇನ್ನು ದೇವರು ಹೊರೋರು ಕೂಡ ಬಂದರು. ಇನ್ನು ದೇವರನ್ನು ಕೂಡ ಅಲ್ಲೇ ನಮ್ಮನೆ ಪಕ್ಕದಲ್ಲೇ ಹಳೇದು ಒಂದು ಬಾವಿ ಇದೆ. ಸೊ ಆ ಬಾವಿ ನೀರೇ ತೆಗೆದು ಅವರು ಪೂಜೆನ ಮಾಡುವಂಥದ್ದು. ಏನು ನಮ್ಮ ಮನೇಲೂ ಎಲ್ಲರೂ ರೆಡಿಯಾಗಿದ್ದಾರೆ. ನಮ್ಮ ಶಿವನಂತೂ ಇನ್ನೂ ನಿದ್ದೆಗಣ್ಣು. ಸೊ ಅವನಿಗೆ ನಿದ್ರೆ ಇನ್ನೂ ಸಾಕಾಗಿಲ್ಲ. ಸೊ ಕಣ್ಣೇ ಬಿಡ್ತಾ ಇಲ್ಲ. ಎಲ್ಲರೂ ಅವನ ಜೊತೆ ಮಾತಾಡ್ಕೊಂಡು ಅವನು ನೆಬ್ಬಿಸ್ತಾ ಇದ್ದಾನೆ. ಜೊತೆಗೆ ನಿಶ್ಚಿತ ನನ್ನ ಮಗಳು ರೆಡಿ ಇದ್ದಾಳೆ. ಜೊತೆಗೆ ಅವ್ರ ಫ್ರೆಂಡ್ಸ್ ಎಲ್ಲ ಬಂದರು. ಸೊ ಸುಮಾರು ಜನ ಈ ಸಲ 10th standard ಆದ್ದರಿಂದ ಎಲ್ಲರೂ ಬಾಯಿ ಬೀಗ ಚುಚ್ಚಿಸ್ಕೋತಾ ಇದ್ದಾರೆ. ಸುಮಾರು ಜನ ಈ ವರ್ಷದಿಂದ ಹರಕೆ ಹೊರೋರು ಒತ್ತಿದ್ದಾರೆ. ಅಂದರೆ ಇದು ಒಂದು ವರ್ಷ ಚುಚ್ಚಿಸ್ಕೊಳ್ಳೋರು ಚುಚ್ಚಿಸ್ಕೋಬೋದು, ಇಲ್ಲಾಂದರೆ 3 ವರ್ಷ 5 ವರ್ಷ. ಸಾಮಾನ್ಯವಾಗಿ ನಾನು ನೋಡಿರೋ ಮಟ್ಟಿಗೆ ಹೆಚ್ಚು ಜನ 3 ವರ್ಷ ಅಂತ ಸೊ ಹರಕೆನ ತಗೋತಾರೆ. ಇನ್ನು ನನ್ನ ಮಗಳು ಕೂಡ ಫುಲ್ಲು ಕಲರ್ಫುಲ್ಲಾಗಿ ರೆಡಿಯಾಗಿ ನಿಂತಿದ್ದಾಳೆ. ಅವಳು ಅವಳ ಫ್ರೆಂಡು ಒಂದೇ ಥರ colour combination. Last 2 years ಬೇಕು ನನ್ನ ಮಗಳು ಕೂಡ ಸೇಮ್ ಇದೇ ಥರ ಲಂಗ ದಾವಣಿನ ಹೊಲ್ಸ್ಕೊಂಡು ಹಾಕೊಂಡಿದ್ಲು. ಈ ಸಲ ಅವಳು ನೋಡೇ ಸುಮಾರು ಜನ ಸೇಮ್ ಅದೇ ಥರ ಕಾಸ್ಟ್ಯೂಮ್ನ ತೊಗೊಂಡಿದ್ದಾರೆ. ಚೆನ್ನಾಗಿದೆ ಆ ಕಲರ್ ಕಾಂಬಿನೇಷನ್ ಅಂತೂ ಸೂಪರಾಗಿದೆ. ಸೊ ಎಲ್ಲರಿಗಿಂತ ಎದ್ದು ಕಾಣಿಸುತ್ತೆ. ಸೊ ಅವಳು ಆ ಡ್ರೆಸ್ ಕೂಡ ಚೆನ್ನಾಗಿ ಬಂದಿದೆ. ಅದು ಸ್ಯಾರಿ ತೊಗೊಂಡು ನಾನು ಹೊಲ್ಸಿರೋವಂಥದ್ದು. ಇನ್ನು ಸುಮಾರು ಜನ ಅವಳ ಫ್ರೆಂಡ್ಸ್ ಎಲ್ಲರೂ ಸ್ಯಾರಿ ಉಡೋರು ಕೂಡ ಸ್ಯಾರಿ ಉಟ್ಕೊಂಡಿದ್ದಾರೆ. ಇನ್ನು ಪಟಾಕಿ ಹೊಡೆಯೋದು ಸ್ಟಾರ್ಟ್ ಆಯಿತು. ಕೆಳಗಡೆ ಎಲ್ಲ ಪೂರ್ತಿ ಲೈಟಿಂಗ್ಸ್ ಆಲ್ರೆಡಿ ಆನ್ ಮಾಡಿದ್ದಾರೆ. ಈ ಕಡೆ ಇನ್ನೂ ಲೈಟ್ ಇಲ್ಲ ಅಂತ ಹೇಳ್ತಾಯಿದ್ರು, ಕರೆಂಟ್ ಇಲ್ಲ ಅಂತ ಹೇಳ್ತಾಯಿದ್ರು. ಸೊ ಹಾಗಾಗಿ ಈ ಕಡೆ ಇನ್ನೂ ಏನು ಲೈಟ್ ಆನ್ ಮಾಡಿಲ್ಲ. ಈ ಸಲ ಏನೋ ತುಂಬ ಅಷ್ಟು ಚೆನ್ನಾಗೇನು ಈ ಕಡೆ ಎಲ್ಲ ಲೈಟಿಂಗ್ಸ್ ಏನು ಹಾಕಿಲ್ಲ. ಇನ್ನೂ ಚೆನ್ನಾಗೆಲ್ಲ ಲೈಟಿಂಗ್ಸ್ ಹಾಕ್ತಾಯಿದ್ರು, ಬಟ್ ಅಷ್ಟೇನೋ ಲೈಟಿಂಗ್ಸ್ ಏನು ಆನ್ ಮಾಡಿಲ್ಲ, ಸಿಂಪಲಾಗಿ ಹಾಕಿದ್ದಾರೆ. ಸೊ ಮೇನ್ ರೋಡಿಗೆ ಮಾತ್ರ ಸ್ವಲ್ಪ ಗ್ರ್ಯಾಂಡಾಗಿ ಪೂರ್ತಿ ಲೈಟಿಂಗ್ಸ್ ಹಾಕಿದ್ದಾರೆ. ಇನ್ನು ಇವತ್ತು ಹಬ್ಬ ಆದ್ದರಿಂದ ಮುಂಬೈ ಚಾಟ್ಸ್ ಅವರು ಕ್ಲೋಸ್ ಮಾಡಿದ್ದಾರೆ. ಇಲ್ಲಾಂದರೆ ಪೂರ್ತಿ ಜನ ಸೇರುತ್ತೆ ಅಂತೇಳಿ ಓಪನ್ ಮಾಡಿದರೆ ಏನು ತೊಂದರೆ ಆಗ್ತಿರ್ಲಿಲ್ಲ, ಬಟ್ ಹಬ್ಬ ಅಲ್ವ ಅಂತೇಳಿ ಪಾಪ ಅವರು ಕೂಡ ಕ್ಲೋಸ್ ಮಾಡಿದ್ದಾರೆ. ಇನ್ನು ಬರೋರೆಲ್ಲ ಅವರ ಒಂದು ಪೂಜೆ ಆ ತಟ್ಟೆಗಳನ್ನ ತಂದು ಇಟ್ಟು ರೆಡಿಯಾಗಿದ್ದಾರೆ. ಇವತ್ತು ಹಣ್ಣುಕಾಯಿ ಪೂಜೆ. ಅಂದರೆ ನಾವೇನು ಸಾಮಾನ್ಯವಾಗಿ ಬಾಳೆಹಣ್ಣು, ಕಾಯಿ, ಗಂಧದ ಕಡ್ಡಿ, ಕರ್ಪೂರ, ಹೂವು ಇಟ್ಟು ಪೂಜೆ ಮಾಡ್ತೀವಿ. ಸೊ ಆ ಪೂಜೆ ಮಡಿ ಹಾಸಿರ್ತೀವಲ್ಲ, ಅಲ್ಲಿಟ್ಟರೆ ಅವರೇ ಬಂದು ಪೂರ್ತಿ ಗಂಧದ ಕಡ್ಡಿ ಎಲ್ಲ ತೊಗೊಂಡೋಗ್ತಾರೆ, ಅರಿಶಿನ ಕುಂಕುಮ ತೊಗೊಂಡೋಗ್ತಾರೆ. ಅಲ್ಲೇ ಕಾಯಿ ಒಡೆದು ಬಾಳೆಹಣ್ಣು ಮುರಿದು ಪೂಜೆ ಮಾಡಿಕೊಡ್ತಾರೆ. ಇನ್ನಿದು ಒಂದು ಕಳಶ ಇಡುವ ಜಾಗ. ಇಲ್ಲೇ ದೇವ್ರನ್ನ ಇಟ್ಟು ಪೂಜೆ ಮಾಡಿ ಇಲ್ಲಿಂದ ತಲೆ ಮೇಲೆ ಹೊತ್ಕೊಂಡು ಹೋಗುವಂಥದ್ದು. ಸುಮಾರು ಆಲ್ಮೋಸ್ಟ್ ತುಂಬ ಜನ ಬಂದಿದ್ದಾರೆ. ಬಟ್ ಇನ್ನೂ ಪೂಜೆ ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಇನ್ನೂ ತುಂಬ ಹೊತ್ತು ನಡೆಯುತ್ತೆ. ನನಗೆ ಗೊತ್ತಿರೋಂಗೆ ಇನ್ನೊಂದು ಹಾಫ್ ಆನ್ ಅವರ್ ಆದರೂ ಈ ಪೂಜೆ ಎಲ್ಲ ನಡೆಯುತ್ತೆ.
ಇಲ್ಲೂ ಕಲರ್ಫುಲ್ ರಂಗೋಲಿ ಚೆನ್ನಾಗಿ ಬಂದಿದೆ. ಮೇನಾಗಿ ಈ ದೇವ್ರದ್ದು ಛತ್ರಿ ಇಂಪಾರ್ಟೆಂಟು. ದೇವ್ರ ಛತ್ರಿ ಬಂದ ಮೇಲೇ ಪೂಜೆಗಳನ್ನ ಸ್ಟಾರ್ಟ್ ಮಾಡುವಂಥದ್ದು. ಊರಿನ ಹಿರಿಕರು ಯಾರಿದ್ದಾರೆ ಅವರೆಲ್ಲ ಸೇರಿ ಈ ಪೂಜೆನ ಮಾಡ್ತಾರೆ. ಪ್ರತಿ ವರ್ಷ ಇದೇ ರೀತಿ ನಡೆಯುವಂಥದ್ದು. ಹೊಂಬಾಳೆ ತುಂಬಾ ತುಂಬಾ ಇಂಪಾರ್ಟೆಂಟು. ನಮ್ಮ ಊರಲ್ಲಿ ಪ್ರತಿ ವರ್ಷ ಏನು ಮಾರಿ ಹಬ್ಬ ನಡೆಯುತ್ತೆ. ಸೊ ಈ ಸಂದರ್ಭದಲ್ಲಿ ಮಳೆ ಬರುತ್ತೆ. ಅಂದರೆ ತುಂಬ ಜೋರಾಗಿ ಬಂದಿರೋದೇನು ನಾನು ನೋಡಿಲ್ಲ. ಸಿಂಪಲ್ಲಾಗಂತೂ ಬಂದೇ ಬರುತ್ತೆ. ಈ ಸಲ ನೋಡೋಣ ಬರುತ್ತೋ ಇಲ್ವೋ ಅಂತ. ಇನ್ನು ಪೂಜೆ ಎಲ್ಲ ಈಗ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಅದಕ್ಕೆ ಬೇಕಾಗಿರುವ ಸಾಮಗ್ರಿಗಳನ್ನ ತಂದು ಇಟ್ಕೊಂಡಿದ್ದಾರೆ. ಇನ್ನು ಒನ್ ಬೈ ಒನ್ನು ದೇವರಿಗೆ ಹಾರ ಹಾಕೋರೆಲ್ಲ ಅವರೇ ಬಂದು ಬಂದು ಹಾರ ತಂದು ಕೊಡ್ತಾ ಇರ್ತಾರೆ. ಇನ್ನು ಪೂಜೆಗೆ ಕಳಸ ಮೇನಾಗಿ ಈ ಒಂದು ಕಳಸದ ಬಿಂದಿಗೆನೇ ತುಂಬಾ ಇಂಪಾರ್ಟೆಂಟು. ಸೊ ಈ ಮನೇಲೇ ಅದು ಹಳೇ ಬಾವಿ ಇರೋದು. ಸಾಮಾನ್ಯವಾಗಿ ನನಗೆ ಗೊತ್ತಿರೋಂಗೆ ತುಂಬ ವರ್ಷದಿಂದ ಇಲ್ಲಿನ ನೀರು ತಂದೇ ಪೂಜೆ ಮಾಡೋದು. ಅಂತೂ ಇಂತೂ ಸುಮಾರು ಹೊತ್ತು ಆಯಿತು, ಎಲ್ಲ ರೆಡಿ ಆಯಿತು. ಸೊ ಮೇನು ದೇವರು ಎಲ್ಲ ರೆಡಿಯಾಗಾಯಿತು. ಇನ್ನು ಕಾಯಿ ಒಡೆದು ಪೂಜೆ ಮಾಡಿ ಗಂಧದ ಕಡ್ಡಿ ಹಚ್ಚಿ ಎಲ್ಲರೂ ರೆಡಿಯಾದರು. ನಾವು ಎಲ್ಲ ವೆಯ್ಟ್ ಮಾಡ್ತಾಯಿದ್ದೀವಿ. ಏಕೆಂದರೆ ಇನ್ನು ಬಾಯಿ ಬೀಗ ಚುಚ್ಚಿಸ್ಕೊಳ್ಳೋರೆಲ್ಲರೂ ಒಂದು ಕಡೆ ನಿಂತ್ಕೋಬೇಕು. ಇನ್ನು ಅದು ಪಂಜಸ್ಕೊಂಡು ನಾವು ಹೋಗಬೇಕು. ಇನ್ನೆಲ್ಲ ಪೂಜೆ ಮುಗೀತು. ಲೈಟಿಂಗ್ಸ್ ಎಲ್ಲ ಅಂತೂ ಕಲರ್ಫುಲ್ಲಾಗಿ ಲೈಟಿಂಗ್ಸ್ಗಳು ಹಾಕಿದ್ರು. ಓ, ಇದೇ ಬಾಯಿ ಬೀಗ ಚುಚ್ಚೋದು. ಸೊ ನಮ್ಮ ಕಡೆ ಡಬ್ಬಲ್ಲು ಬಾಯಿ ಬೀಗ. ಅದು ನೋಡಿದ್ರೇ ಭಯ ಆಗುತ್ತೆ, ಬಟ್ ಧೈರ್ಯವಾಗಿ ಚುಚ್ಚಿಸ್ಕೊಂಡ್ಲು. ಇದು ದೇವ್ರು ಹೊತ್ತಿರೋದು ಕಳಸ ಹೊತ್ಕೊಂಡು ಫಸ್ಟು ಅವ್ರು ಹೋಗಬೇಕು. ಅವ್ರ ಹಿಂದೆ ಈ ಬಾಯಿ ಬೀಗ ಯಾರೆಲ್ಲ ಚುಚ್ಚಿಸ್ಕೊಂಡಿರ್ತಾರೆ ಮಡಿ ಹಾಸ್ಕೊಂಡು ಹೋಗ್ತಾರೆ, ಅದ್ರ ಮೇಲೆ ಅವ್ರು ಹೋಗಬೇಕು. ಅದ್ರ ಜೊತೆಗೆ ಆ ಪಂಜು, ನಾವೇನು ಪಂಜನ್ನು ಮಾಡಿಟ್ಟಿರ್ತೀವಿ ಅದಕ್ಕೆ ಬೆಂಕಿ ಹಚ್ಚಿಸ್ಕೊಂಡು ಅದನ್ನು ಕೈಯಲ್ಲಿ ಇಟ್ಕೊಂಡು ಪೂರ್ತಿ ಅದು ಏನು ಮೆರವಣಿಗೆ ನಡೆಯುತ್ತೆ ಒಂದು ರೌಂಡು, ಅಲ್ಲಿ ಪೂರ್ತಿ ರೌಂಡ್ ಹೋಗಬೇಕು. ನೋಡಿ, ಈ ಥರ ಪಂಜು ಹಚ್ಬೇಕು. ಅದು ಒಬ್ರಿಗೊಬ್ರಿಗೊಬ್ರಿಗೊಬ್ರು ಹಚ್ಕೊಂಡು ಹೋಗ್ಬೋದು. ಎಲ್ಲಿ ಅದು ಮಡಿ ಹಾಸೋದು ನಿಲ್ಲಿಸ್ತಾರೆ ಅಲ್ಲಿ ಒಬ್ರಿಗೊಬ್ರು ಒಬ್ರಿಗೊಬ್ರು ಹಚ್ಕೊಂಡು ಹೋಗ್ತಾರೆ. ಸಾಮಾನ್ಯವಾಗಿ 99% ಈ ಒಂದು ಪಂಜು ಏನಿದೆ ಅದನ್ನು ಮಾಡ್ತಾರೆ. ಕೆಲವ್ರು ಮಾತ್ರ ಅದು ಮಾಡೋದಿಲ್ಲ. ಅಂದರೆ ಸಡನ್ಲಿ ನಾವು ಚುಚ್ಚಿಸ್ಕೋಬೇಕು ಅನ್ನೋರು, ಮತ್ತು ಕೆಲವ್ರಿಗೆ ಗೊತ್ತಿರೋದಿಲ್ಲ ಸೊ ಇದನ್ನು ಮಾಡಬೇಕು ಅನ್ನೋದು. ಸೊ ಅದು ನಮ್ಮಲ್ಲಿ ಯಾವಾಗಲೂ ಸಿಂಗಲ್ ಲೈನ್ ಬರುತ್ತೆ, ಗುಂಪು ಗುಂಪಾಗಿ ಹೋಗೋದೇನಿಲ್ಲ, ಸಿಂಗಲ್ ಲೈನು. ಮೋಡ ಫುಲ್ ಮುಚ್ಚಿದೆ, ಮೋಸ್ಟ್ಲಿ ಮಳೆ ಹನಿ ಹಾಕ್ಬೋದು. ಸೊ ಸಿಂಗಲ್ ಲೈನಲ್ಲಿ ಯಾರೆಲ್ಲ ಬಾಯಿ ಬೀಗ ಚುಚ್ಚಿಸ್ಕೊಂಡಿರ್ತಾರೋ ಅವರು ಸಿಂಗಲ್ ಲೈನಲ್ಲಿ ಬರಬೇಕು, ಯಾಕಂದರೆ ಅವ್ರ ಕೈಯಲ್ಲಿ ಪಂಜ್ ಇಟ್ಕೊಂಡು ಬರಬೇಕು. ಇನ್ನು ನಾವೆಲ್ಲ ಒಂದು ಸೈಡ್ ಬರ್ತೀವಿ, ಯಾಕೆಂದರೆ ಅವರಿಗೆ ಆ ಪಂಜ್ಗೆ ಅವಾಗವಾಗ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ತಾ ಇರಬೇಕು, ಇಲ್ಲಾಂದರೆ ಅದು ಆಫ್ ಆಗಿಬಿಡುತ್ತೆ. ನೋಡಿ, ಇಲ್ಲಿ ಸುಮಾರು ಜನಕ್ಕೆ ಆಗಿದೆ. ಎಣ್ಣೆ ಹಾಕಿ ಮತ್ತೆ ಅದನ್ನು ಹಚ್ಕೊಂಡು ಹಚ್ಕೊಂಡು ಹೋಗಬೇಕು.
ಸೊ ನಾನು ನೋಡಿರೋ ಮಟ್ಟಿಗೆ ಈ ಥರ ಎಲ್ಲೂ ಇಲ್ಲ. ಸೊ ಅಲ್ಲಲ್ಲೇ ಮಧ್ಯ ಮಧ್ಯ ಕಲರ್ಫುಲ್ ಪಟಾಕಿಗಳು ಕೂಡ ಸಿಡಿಸ್ತಾ ಇದ್ದಾರೆ. ಮಳೆ ಹನಿ ಕೂಡ ಹಾಕ್ತಾ ಇದೆ. ಹನಿ ಸ್ಟಾರ್ಟ್ ಆಗಿದೆ. ಜೋರಾಗೇನು ಬರಲ್ಲ ಅಂತ ಅಂದ್ಕೊಂಡಿದ್ದೀವಿ. ಹನಿ ಬರಬೇಕು, ಬಟ್ ಬಂದ್ರೇ ಖುಷಿ. ಇನ್ನು ಸುಮಾರು ಒಂದು ರೌಂಡ್ ಫುಲ್ ಬಂದ್ವಿ, ಮೇನ್ ರೋಡಲ್ಲಿ ಬಂದ್ವಿ. ಇದು ದೇವಸ್ಥಾನದಿಂದ ಫುಲ್ಲು ನಮ್ಮ ಒಂದು ಮೇನ್ ರೋಡ್ ಏನಿದೆ ಆ ಮೇನ್ ರೋಡಲ್ಲಿ DRM ಬಳಸ್ಕೊಂಡು, ಲಾಯಲ್ ವರ್ಲ್ಡ್ ಬಳಸ್ಕೊಂಡು, ಆಮೇಲೆ ಊರೊಳಗೆ ಮೇನ್ ರೋಡ್ ಏನು ಬರ್ತೀವಿ ಆ ರೋಡಿಗೆ ಬರ್ತೀವಿ. ಆಲ್ಮೋಸ್ಟ್ ಈ ಸಲ ಸ್ವಲ್ಪ ಬೇಗ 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 ಮೂವ್ ಮಾಡಿದ್ರು. ನಿಲ್ಲಿಸಿ ನಿಲ್ಲಿಸಿ ಪೂಜೆ ಮಾಡೋದಾಗಲಿ, ಸೊ ಆ ಥರ ಏನು ಮಾಡಲಿಲ್ಲ, ಬೇಗ ಬೇಗ ಬಂದ್ವಿ. ಸ್ವಲ್ಪ ಮಳೆ ಹನಿ ಆಯಿತು, ಒಂದೆರಡು ಸಲ ಮಳೆ ಹನಿ ಆಯಿತು. ಸೊ ಖುಷಿ ಆಯಿತು. ಇನ್ನು ನಾವೆಲ್ಲರೂ ಆಲ್ಮೋಸ್ಟ್ ಬಂದ್ವಿ ದೇವಸ್ಥಾನದ ಹತ್ರ. ಇನ್ನು ಆಲ್ರೆಡಿ ಇಲ್ಲೆಲ್ಲ ಸ್ಟೇಜ್ ಹಾಕಿ ಆರ್ಕೆಸ್ಟ್ರಾಗೆಲ್ಲ ರೆಡಿ ಮಾಡಿ ಆರ್ಕೆಸ್ಟ್ರಾ ನಡೀತಾ ಇದೆ. ಇನ್ನು ರಂಗೋಲಿದೇನೋ ಕಾಂಪಿಟೇಷನ್ ಇತ್ತು. ರಂಗೋಲಿ ಕಾಂಪಿಟೇಷನ್ಗೆ ಟಾಪ್ 3 ಯಾರಿದ್ದಾರೆ ಅವ್ರಿಗೆ ಟ್ರೋಫಿ ಕೂಡ ಕೊಟ್ಟಿದ್ದಾರಂತೆ. ಆಲ್ಮೋಸ್ಟ್ ಎಲ್ಲರೂ ಮುಂದೆ ಬಂದ್ವಿ. ಇವಾಗ ಏನಾಗುತ್ತೆ ಅಂದರೆ, ಈಗ ಬಾಯಿ ಬೀಗ ಚುಚ್ಚಿಸಿರೋರಿಗೆಲ್ಲ ಫಸ್ಟು ಮುಂದೆ ಬಿಟ್ಬಿಡ್ತಾರೆ. ಯಾಕೆಂದರೆ ಅವರು ಬಾಯಿ ಬೀಗ ತೆಗ್ಸಿ ಅವ್ರದ್ದು ಪ್ರಸಾದ ಅಂದರೆ ತೀರ್ಥ ಪ್ರಸಾದ ತೊಗೊಂಡು ಅಲ್ಲಿಂದ ಅವ್ರ ಮನೆಗೆ ಬಂದು ಅವ್ರು ಊಟ ಮಾಡಬೇಕು. ಸೊ ಅವ್ರದ್ದು ಹಿಂದೆಯೇ ಏನು ಮಡೆ ಅನ್ನ ಅಂತ ಹೇಳ್ತೀವಲ್ಲ, ಸೊ ಮಡೆ ಅನ್ನನ ತೊಗೊಂಡು ಬರ್ತಾರೆ. ಅದನ್ನು ಪೂಜೆ ಮಾಡಿಸ್ಕೊಂಡು ಹೋಗಿ ಮನೆಯಲ್ಲಿ ಎಲ್ಲರೂ ತಿಂದ ಮೇಲೇ ಊಟ ಮಾಡುವಂಥದ್ದು. ಆಲ್ಮೋಸ್ಟ್ ಎಲ್ಲ ಇಲ್ಲಿ ಪಟಾಕಿಗಳನ್ನ ಹೊಡಿತಾ ಇದ್ದಾರೆ. ಇನ್ನು ಒಳ್ಳೆ ಎಲ್ಲರೂ ಫುಲ್ಲು ಎಂಜಾಯ್ ಮಾಡ್ತಾಯಿದ್ದಾರೆ. ಬ್ಯಾಂಡ್ ಸೆಟ್ ಎಲ್ಲ ಇದೆ. ಇನ್ನು ಮೇಯ್ನಾಗಿ ದೇವಸ್ಥಾನದ ಹತ್ರ ಪೂರ್ತಿ ಎಲ್ಲರಿಗೂ ಬಾಯಿ ಬೀಗ ಬಿಚ್ಚಿಸಿ ಅವರೆಲ್ರಿಗೂ ತೀರ್ಥ ಹಾಕಿ, ಆ ಬಾಯಿ ಬೀಗ ಚುಚ್ಚಿರೋ ಕಡೆ ರಕ್ತ ಬರೋರಿಗೆಲ್ರಿಗೂ ಅರಿಶಿನ ಹಾಕಿ, ಸೊ ಆಮೇಲೆ ಅಲ್ಲಿಂದ ಅವ್ರನ್ನ ಕಳಿಸುವಂಥದ್ದು. ಈ ರೋಡಂತೂ ಫುಲ್ಲು ಕಲರ್ಫುಲ್ಲಾಗಿ ಫುಲ್ ಲೈಟಿಂಗ್ಸಲ್ಲಂತೂ ಸಖತ್ತಾಗಿ ಇದು ಮಾಡಿದ್ದಾರೆ, ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಈ ರೋಡಲ್ಲಿ ಬರೋದಕ್ಕೆ ಒಂಥರ ಹಿಂಸೆ ಆ್ಯಕ್ಚುಲಿ, ಯಾಕೆಂದರೆ ಇಲ್ಲಂತೂ ಪೂರ್ತಿ ಪಟಾಕಿ ಹೊಡಿತಾನೆ ಇರ್ತಾರೆ. ಸೊ ಅದಂತೂ ಭಾರಿ ಭಾರಿ ಹಿಂಸೆ, ತುಂಬಾ ಹಿಂಸೆ ಅನಿಸುತ್ತೆ. ಯಾಕೆಂದರೆ ನಾವು ಬರೀ ಕಾಲಲ್ಲಿ ಇರ್ತೀವಿ, ಬರೀ ಕಾಲಲ್ಲಿ ನಡ್ಕೊಂಡು ಹೋಗುವಂಥದ್ದು. ಸೊ ಹಾಗಾಗಿ ಅದಂತೂ ತುಂಬ ಹಿಂಸೆ. ಇನ್ನು ಫಸ್ಟ್ ಟೈಮ್ ಯಾರು ಹರಕೆ ಹೊತ್ತು ಬಾಯಿ ಬೀಗ ಹಾಕಿಸ್ಕೊಂಡಿರ್ತಾರೆ, ಸೊ ಅವರು ಸಾಮಾನ್ಯವಾಗಿ ಹೊಸ ಬಟ್ಟೆ ಹಾಕೋತಾರೆ. ಸೊ ನಾನು ಕೂಡ ಸ್ಟಾರ್ಟಿಂಗ್ ಅವಳು ನನ್ನ ಮಗಳು ಬಾಯಿ ಬೀಗ ಚುಚ್ಚಿಸ್ಕೊಂಡಾಗ ಲಾಸ್ಟ್ 2 ಇಯರ್ಸ್ ಎಲ್ಲ ಫುಲ್ಲು ಹೊಸ ಹೊಸ ಬಟ್ಟೆನೇ ಹೊಲಿಸಿದ್ದು. ಇದನ್ನು ನಾನು ಇವಳಿಗೆ ಇದೇ ಇದಕ್ಕೆ ಅಂತಲೇ ಹೊಲಿಸ್ಕೊಟ್ಟೆ. ಬಟ್ ಅವಳು ಸೆಂಡ್ ಆಫ್ ಕೂಡ ಇದನ್ನೇ ಹಾಕೋತೀನಿ, ಚೆನ್ನಾಗಿದೆ ಅಂತ ಹೇಳಿದ್ಲು. ಸೊ ಹಾಗಾಗಿ ಅದಕ್ಕೂ ಸೇರಿದಂಗೆ ಬೇಕು ಅಂತ ಹಾಕ್ಕೊಂಡ್ಳು.
ಇನ್ನು ಪೂರ್ತಿ ಒಂದು ರೌಂಡು ನಮಗೆ ಬಂದು ಕಾಲೆಲ್ಲ ಫುಲ್ಲು ನೋವು ಬಂದಿತ್ತು. ಇನ್ನೇನು ಮಾಡೋದು, ಬರಲೇಬೇಕು ವರ್ಷಕ್ಕೊಂದು ಸಲ. 3 ವರ್ಷ ಮುಗೀತು, ಸೊ ಇಲ್ಲಿಗೆ ಮುಗೀತು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಒಳಗೆ ಮುಂದೆ ಇನ್ನೂ ಆಸೆ ಪಟ್ಟು ಚುಚ್ಚಿಸ್ಕೋತೀನಿ ಅಂದರೆ ಏನೂ ಮಾಡೋಕ್ಕಾಗಲ್ಲ. ಅದು ಬೇರೆ ಈ ಸಲ 10th standard, ಇವಳ ಜೊತೆಗೆ ಇವಳು ತುಂಬ ಜನ ಫ್ರೆಂಡ್ಸ್ಗಳು ಕೂಡ ಈ ಸಲ ಚುಚ್ಚಿಸ್ಕೊಂಡಿದ್ದಾರೆ. ಮಧ್ಯ ಮಧ್ಯ ಕಲರ್ಫುಲ್ ಪಟಾಕಿಗಳು. ಸೊ ರಾಕೆಟ್ಗಳು ಹೊಡೆಯೋದ್ರಿಂದ ಏನು ಪ್ರಾಬ್ಲಮ್ ಇಲ್ಲ, ಬಟ್ ಕೆಳಗಡೆ ಪಟಾಕಿ ಹೊಡೆಯೋದ್ರಿಂದ ಸೊ ನಾವು ಬರೀ ಕಾಲಲ್ಲಿ ಬರ್ತಾ ಇರ್ತೀವಿ. ಸೊ ಅಲ್ಲಂತೂ ಕಾಲಿಟ್ಟರೆ ಕೆಲವು ಕಡೆ ಸುಡೋದಿರುತ್ತೆ, ಕೆಲವ್ರಿಗೆ ಗೊತ್ತೇ ಆಗೋದಿಲ್ಲ. ಲಾಸ್ಟ್ ಟೈಮ್ ನನಗೂ ಕೂಡ ಹಾಗೆ ಆಗಿತ್ತು. ಬಟ್ ಈ ಸಲ ನಾನು ಕರೆಕ್ಟಾಗಿ ನೋಡ್ಕೊಂಡು ಬರ್ತಾಯಿದ್ದೆ, ಹಾಗಾಗಿ ಏನು ಅನ್ನಿಸ್ಲಿಲ್ಲ. ಜೊತೆಗೆ ದೇವರು ಹೊತ್ತಿರೋರಿಗೆ ಅಲ್ಲಲ್ಲೇ ಕಾಲು ತೊಳೆದು ಪೂಜೆ ಮಾಡೋರು ಕೂಡ ತುಂಬ ಜನ ಪೂಜೆ ಮಾಡ್ತಾಯಿದ್ರು. ಇನ್ನು ತುಂಬ ಜನಕ್ಕೆ ಆಸೆ ಇರುತ್ತೆ ದೇವರಲ್ವಾ ಅಂತೇಳಿ. ತುಂಬ ಜನ ಅಲ್ಲಲ್ಲೇ ತಟ್ಟೆ ತಂದು, ಚೊಂಬು ತಂದು, ನೀರು ತಂದು ಅವ್ರಿಗೆ ಪಾದ ತೊಳೆದು ಅರ್ಶಿನ ಕುಂಕುಮ ಇಟ್ಟು, ಹೂವಿಟ್ಟು ಪೂಜೆ ಮಾಡಿ ಅವರಿಗೆ ಹಾರ ಹಾಕೋರು ತುಂಬ ಜನ ಹಾರ ಹಾಕ್ತಾಯಿದ್ರು. ಸೊ ಅದ್ರ ಜೊತೆಗೆ ವೀಡಿಯೋಸ್ಗಳು ತೆಗಿಯೋರು ವೀಡಿಯೋಸ್ ತೆಗಿತಾಯಿದ್ರು, ಫೋಟೋಗ್ರಾಫರ್ಸು ಫೋಟೋಸ್ ತೆಗಿತಾಯಿದ್ರು. ಸೊ ನಾನು ಎಲ್ರಿಗೂ ರೇಗಿಸ್ತಿದ್ದೆ. ಲಾಸ್ಟ್ ಇಯರು ಈ ಹಬ್ಬದ ಪ್ರಯುಕ್ತ ಏನೋ ಪೇಪರಲ್ಲಿ ಒಂದು ಲೈನ್ಸ್ ಎಲ್ಲ ಬರೆದಿದ್ರು, ಆವಾಗ ನನ್ನ ಮಗಳದು ಫೋಟೋ ಬಂದಿತ್ತು. ಸೊ ಈ ಸಲನೂ ಕೂಡ ನನ್ನ ಮಗಳು ನಿಂತಿರೋದೇನೆ ಸುಮಾರು ಫೋಟೋಸ್ಗಳ ತೆಗಿತಾಯಿದ್ರು. ಆ ಫೋಟೋಗ್ರಾಫರ್ಗೆ ನಾನು ರೇಗಿಸ್ತಾ ಇದ್ದೆ. ಸೊ ಲಾಸ್ಟ್ ಇಯರ್ ಇವಳದೇ ಬಂದಿತ್ತು ಫೋಟೋ, ಈ ವರ್ಷವೂ ಇವಳದೇ ಹಾಕಬೇಕಾ, ಸೊ ಬೇರೆಯವ್ರದ್ದಾದರೂ ಹಾಕಿ ಅಂಥೇಳಿ. ಸೊ ಎಲ್ಲರೂ ತುಂಬ ನಗ್ತಾಯಿದ್ರು. ನೋಡೋಣ ನಾಳೆ ಬೆಳಗ್ಗೆ ಯಾರ ಫೋಟೋ ಬರುತ್ತೆ ಅನ್ನೋದನ್ನು ಕಾದು ನೋಡೋಣ. ಸೊ ಎಲ್ಲರೂ ಹೇಳ್ತಾಯಿದ್ರು, ಎಲ್ಲ ಪೇಪರ್ ತರಿಸ್ಕೊಬಿಡು, ನೋಡೋಣ ಬಂದಿರುತ್ತೋ ಏನೋ, ಇಷ್ಟು ಫೋಟೋಸ್ ತೆಗ್ದಿದ್ದಾರಲ್ಲ ಅಂಥೇಳಿ. ಸೊ ಲಾಸ್ಟ್ ಇಯರ್ ಅಂತೂ ತುಂಬ ಚೆನ್ನಾಗಿತ್ತು, ಅನ್ಎಕ್ಸ್ಪೆಕ್ಟೆಡ್ ಬರುತ್ತೆ ಅಂತ ಅಂದ್ಕೊಂಡೇ ಇರಲಿಲ್ಲ, ತುಂಬ ಖುಷಿ ಆಯಿತು. ಕೊಪ್ಪಲ್ ಗ್ರಾಮ ದೇವತೆ ಹಬ್ಬದ ಪ್ರಯುಕ್ತ ಸೊ ಬಾಯಿ ಬೀಗ ಚುಚ್ಚಿಸ್ಕೊಂಡಿರೋದು ಅಂತೇಳಿ ಲಾಸ್ಟ್ ಇಯರ್ ಬಂದಿತ್ತು, ಈ ಇಯರು ನೋಡೋಣ. ಇನ್ನು ಫುಲ್ಲು ಕೆಲವ್ರದ್ದು ಪಂಜೆಲ್ಲ ಏನಾಯಿತು ಉರಿತಾ ಇದ್ದು, ಕೆಲವ್ರದ್ದೆಲ್ಲ ಅಲ್ಲಲ್ಲೇ ಬಿದ್ದೋಯ್ತು, ಕೆಲವ್ರದ್ದು ಉರಿಲೇ ಇಲ್ಲ, ಸೊ ಆಫ್ ಆಗ್ತಾಯಿತ್ತು ತುಂಬ. ಇನ್ನು ನಮ್ಮದು ಕೂಡ ಲಾಸ್ಟ್ ಬರ್ತಾ ಬರ್ತಾಗೇ ಬಿದ್ದೋಯ್ತು ಅದು. ನಾವೇನು ಪಂಜೆಲ್ಲ ನೀಟಾಗಿ ಎಲ್ಲ ಕಟ್ಟಿ ರೆಡಿ ಮಾಡಿಟ್ಟಿದ್ವಿ, ಅದು ಅರ್ಧಕ್ಕೆ ಎಲ್ಲ ಬಿದ್ದೋಯ್ತು. ಈಗ ನಾವು ಆಲ್ಮೋಸ್ಟ್ ಒಂದು ಮುಕ್ಕಾಲು ಭಾಗ ಬಂದಿದ್ವಲ್ಲ, ಸರಿ ಸಾಕು ಅಂತೇಳಿ ನಾವು ಸುಮ್ಮನಾದ್ವಿ. ಇನ್ನು ಅದು ಅಲ್ಲದೆ ಅದು ಹಸಿ ಕಡ್ಡಿಗೆ ನಾವು ಒಂದಷ್ಟು ಸಾಫ್ಟ್ ಬಟ್ಟೆ ಹಾಕಿ, ತೊಪ್ಪೆ ಹಾಕಿ ನಾವು ಆ ಪಂಚನ ಮಾಡಿರ್ತೀವಿ. ಸೊ ಆಲ್ಮೋಸ್ಟ್ ಚೆನ್ನಾಗಿ ಉರಿಯುತ್ತೆ. ಇನ್ನು ಈ ಸಲ ನಾನು ನೋಡೋ ಮಟ್ಟಿಗೆ ಒಂದು 10-15 ಜನ ಬಾಯಿ ಬೀಗ ಚುಚ್ಚಿಸ್ಕೊಂಡಿದ್ರು, ಬಟ್ ಯಾರೂ ಪಂಜು ಅದನ್ನು ಮಾಡಿರಲಿಲ್ಲ. ಈ ಪಂಜು ಅನ್ನೋ ಕಾನ್ಸೆಪ್ಟು ಬೇರೆ ಕಡೆ ನಾನು ಎಲ್ಲೂ ನೋಡಿಲ್ಲ, ಸೊ ಇಲ್ಲೇ ನಾನು ನೋಡಿರೋದು. ಸುಮಾರು ಕಡೆ ಬಾಯಿ ಬೀಗ ಚುಚ್ಚಿಸ್ಕೋತಾರೆ, ಸುಮ್ಮನೆ ಹಾಗೆ ಹೋಗ್ತಾರೆ. ಬಟ್ ನಮ್ಮಲ್ಲಿ ಇದೊಂದು ವಿಶೇಷತೆ, ಪಂಜು ಇರಬೇಕು ಅಂಥೇಳಿ. ಇನ್ನು ದೇವಸ್ಥಾನದ ಹತ್ರ ದೇವ್ರು ಬಂತು.
ಎಲ್ಲರೂ ವೇಟಿಂಗಲ್ಲಿದ್ದಾರೆ. ಅದರಲ್ಲೂ ಬಾಯಿ ಬೀಗ ಚುಚ್ಚಿಸ್ಕೊಂಡಿರೋರಂತೂ ಸುಮಾರು ಜನ ಫುಲ್ ಸುಸ್ತು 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 ಅಂತ ಹೇಳ್ತಾಯಿದ್ರು. ಇನ್ನು ಅಪ್ಪು ಬರ್ತ್ಡೇ ಬೇರೆ ಇವತ್ತು, ಫುಲ್ಲು ಖುಷಿ. ಆಲ್ಮೋಸ್ಟು ಈ ಸಲ ತುಂಬ ಅಪ್ಪು ಸಾಂಗ್ಸ್ಗಳನ್ನೇ ಹಾಕಿರೋದು ಬೆಳಗ್ಗೆಯಿಂದ. ತುಂಬಾ ಖುಷಿಪಟ್ಟರು. ನೈಟ್ ಏನಿದೆ ಅಪ್ಪು ಹೆಸರಲ್ಲೆಲ್ಲ ಕೇಕ್ ಕಟ್ಟಿಂಗ್ ಮಾಡಿ, ಸೊ ಎಲ್ಲ ಬರ್ಡೇ ಕೂಡ ಸೆಲೆಬ್ರೇಷನ್ ಮಾಡಿದ್ರು. ತುಂಬ ಖುಷಿ ಆಯಿತು. ಇನ್ನು ದೇವಸ್ಥಾನ ಮುಂದೆ ಇದು, ದೇವಸ್ಥಾನ ಮುಂದೆ ಸೊ ನಮ್ಮ ಒಂದು ಯಾರೆಲ್ಲ ಮುತ್ತೈದೆ ಇರ್ತಾರೆ ಅವರು ಇಲ್ಲೂ ಕೂಡ ದೇವರಿಗೆ ನೀಟಾಗಿ ಕಾಲು ತೊಳೆದು ಪೂಜೆ ಮಾಡಿ ಆರತಿ ಮಾಡಿ ಆಮೇಲೆ ಒಳಗಡೆ ಕರ್ಕೊಬೇಕು. ಇನ್ನು ಸಾಮಾನ್ಯವಾಗಿ ಈ ಟೈಮಲ್ಲಿ ಯಾರಿಗಾರು ದೇವರು ಅನ್ನೋದು ಬಂದೇ ಬರುತ್ತೆ, ಒಲಿದೇ ಒಲಿಯುತ್ತೆ. ಸೊ ಹಾಗೆ ಅಲ್ಲಿ ಒಬ್ರಿಗೆ ಆಯಿತು, ಒಂದಿಬ್ಬರಿಗೆ. ಸೊ ಇನ್ನು ಖುಷಿ ಆಯಿತು, ಅಮ್ಮ ಹೊಲದ್ಲು, ಅಮ್ಮ ಈ ಪೂಜೆನ ಎಲ್ಲ ಒಪ್ಪಿದ್ದಾಳೆ ಅಂಥೇಳಿ. ಇನ್ನು ಅವರು ಆರತಿ ಮಾಡಿ ಒಳಗಡೆ ಕರ್ಕೋತಿದ್ದಂಗೆ ಮೇನಾಗಿ ಯಾರೆಲ್ಲ ಬಾಯಿ ಬೀಗ ಚುಚ್ಚಿಸ್ಕೊಂಡಿರ್ತಾರೆ ಅದರಲ್ಲೂ ಮಕ್ಕಳಿಗೆ ಫಸ್ಟ್ ಬಿಡ್ತಾರೆ. ಇನ್ನು ಬೆಳಗ್ಗೆಯಿಂದ ಉಪವಾಸ ಇರೋದು ಗೊತ್ತಿರುತ್ತೆ. ಇನ್ನು ಆಲ್ಮೋಸ್ಟ್ ಆಗಲೇ 8-9 ಗಂಟೆ ಆಗೋಯ್ತು. ಇನ್ನು ಪೂಜೆ ಮುಗಿಸ್ಕೊಂಡು ಹೋಗಿ ಅವರು ಊಟ ಮಾಡೋದು ಲೇಟ್ ಆಗುತ್ತೆ ಅಂತೇಳಿ ಮೇನಾಗಿ ಮಕ್ಕಳನ್ನ ಬಿಡ್ತಾರೆ. ದೇವರು ಒಳಗಡೆ ಬರ್ತಿದ್ದಾಗೇ ಎಲ್ಲರಿಗೂ ಬಾಯಿ ಬೀಗ ಏನು ಚುಚ್ಚಿಸ್ಕೊಂಡಿರೋರ್ಗೆಲ್ಲರೂ ಬಾಯಿ ಬೀಗ ತೆಗ್ಸಿ ಅವ್ರದ್ದೇ ಆ ಜಾಗಕ್ಕೆ ಅರಿಶಿನ ಹಚ್ಚಿ ತೀರ್ಥ ಎರಚಿ ಒಳಗಡೆ ಬಿಟ್ಟರು. ಇನ್ನು ಇಲ್ಲಿ ಮಂಗಳಾರತಿ ತೊಗೋಬೇಕು ಅವರು. ಮಂಗಳಾರತಿ ತೊಗೊಂಡು ತೊಗೊಂಡು ಹೊರಗಡೆ ಬಂದರೆ ಸೊ ಆಲ್ಮೋಸ್ಟು ಮುಗೀತು ಅಂತ ಹೇಳಿ. ಇನ್ನು ಅದಾದಮೇಲೆ ಮಡೆ ಅಕ್ಕಿ ಮಡೆ ಅನ್ನ ಯಾರು ಮಾಡ್ಕೊಂಬಂದಿರ್ತಾರೆ, ಸೊ ಅವರೆಲ್ಲರೂ ಲೈನಾಗಿ ನಿಂತ್ಕೋಬೇಕು. ಇಲ್ಲಿ ಮಹಾಮಂಗಳಾರತಿ ಮಾಡ್ತಾರೆ. ಪೂಜೆ ಎಲ್ಲ ಆಗಿ ಮಹಾಮಂಗಳಾರತಿ ಆದಮೇಲೆ ಎಲ್ರಿಗೂ ತೀರ್ಥ ಎರಚ್ತಾರೆ. ಅದಾದಮೇಲೆ ಅವರು ಮಡೆ ಅನ್ನ ಅಂತ ಏನು ಮಾಡಿರ್ತಾರೆ ಅದು ತೊಗೊಂಡು ಮನೆಗೆ ಬಂದು ಪ್ರಸಾದ ಅಂತೇಳಿ ಎಲ್ಲರೂ ತಿನ್ನಬೇಕು. ಸೊ ಇದು ಇರುವಂತಹ ಪೂಜೆದು ಒಂದು ಕಾರ್ಯಕ್ರಮಗಳು. ಇನ್ನು ತುಂಬ ಜನ ಆಲ್ರೆಡಿ ಸುಸ್ತು ಸುಸ್ತು ಅಂತೇಳಿ ಸುಮಾರು ಆಗಲೇ ಇದು ಮಾಡ್ತಾಯಿದ್ರು. ನನ್ನ ಮಗಳು ಕೂಡ ಸುಸ್ತು ಸುಸ್ತು ಅಂತ ಇದ್ಲು. ಯಾಕಂದರೆ ಅವಳು ಸಾಮಾನ್ಯವಾಗಿ ಏನೂ ತಿನ್ನಲ್ಲ. ನಾನು ಅದು ಹಿಂಸೆ ಮಾಡಿ ಇದು ಮಾಡಿದ್ದಕ್ಕೆ ಒಂದು ಎಳ್ನೀರು ಕೊಡ್ತಿದ್ಲು ಅಷ್ಟೇ. ದೇವಸ್ಥಾನದ ಒಳಗಡೆ ದೇವರು ಏನೋ ಇತ್ತು ಅದು ಕರ್ಕೊಂಡೋಗಿ ಪೂರ್ತಿ ಒಂದು ರೌಂಡ್ ಬಂದು ಅದನ್ನು ದೇವ್ರ ಕಳಶ ಏನಿರುತ್ತೆ ಅದನ್ನು ತೆಗೆದು ದೇವಸ್ಥಾನದಲ್ಲಿ ಇಡಬೇಕು. ಒಳ್ಳೆ ದೇವ್ರ ದರ್ಶನ ಆಯಿತು. ಸೊ ನನ್ನ ಮಗಳೇ ಬಾಯಿ ಬೀಗ ಚುಚ್ಚಿಸ್ಕೊಂಡಿದ್ರಿಂದ ಸೊ ಅವಳ ಜೊತೆಗೆ ನಾನು ಆಚೆ ಬಂದೆ. ಇನ್ನು ಹೊರಗಡೆ ಅರಿಶಿನ ಕುಂಕುಮ ಇಟ್ಟಿದ್ರು, ಜೊತೆಗೆ ಹೂವು ಇಟ್ಟಿದ್ರು. ಪ್ರತಿಯೊಬ್ಬರಿಗೂ ತೀರ್ಥನ ಇಲ್ಲಿ ಹಾಕ್ತಾಯಿದ್ರು. ಇನ್ನು ಮಡೆ ಅನ್ನ ತಂದು ಪೂಜೆ ಮಾಡೋರಿಗೆ ಮಡಿ ಹಾಸ್ಬೇಕು. ಸೊ ಹಾಗಾಗಿ ಎಲ್ಲ ಕಡೆ ನೀಟಾಗಿ ಕ್ಲೀನ್ ಮಾಡಿ ಮಡಿ ಹಾಸ್ತಾಯಿದ್ರು. ಇನ್ನು ನಮ್ಮದು ಪೂಜೆ ಎಲ್ಲ ಆಯಿತು. ಇವಳು ಕೂಡ ಸುಸ್ತು ಸುಸ್ತು ಅಂತ ಹೇಳ್ತಾ ಇದ್ಲು. ಇನ್ನು ಅವಳು ಊಟ ಮಾಡಿ ನಾವು ಮತ್ತೆ ಆರ್ಕೆಸ್ಟ್ರಾ ಕೂಡ ಬರಬೇಕಿತ್ತು.
ಪ್ರತಿ ವರ್ಷ ಯಾರನ್ನು ಕರೆಸ್ತಾ ಇರ್ತಾರೆ. ಈ ಸಲ ಲಾಸ್ಟ್ ಟೈಮ್ ಸುನೀಲ ಮತ್ತು ಶಿವಾನಿ ಸರಿಗಮಪದಲ್ಲಿ ಇದ್ದವರು ಸುನೀಲ ಮತ್ತು ಶಿವಾನಿ ಕರೆಸಿದ್ರು. ಈ ಸಲ ಚೆನ್ನಪ್ಪ ಬಂದಿದ್ದಾರೆ ಅಂತ ಹೇಳ್ತಾಯಿದ್ರು. ಸೊ ಇವಳಿಗೆ ಪ್ರಸಾದ ತಿನ್ನಿಸ್ಕೊಂಡು ನಾನು ಊಟ ಮಾಡಿಕೊಂಡು ಇನ್ನು ಆರ್ಕೆಸ್ಟ್ರಾಗೆ ಬರಬೇಕು ಅಂತೇಳಿ ಇನ್ನು ಬೇಗ ಬಂದ್ವಿ. ಇನ್ನು ನಮ್ಮ ಮನೆಯಿಂದ ಮಡೆಯನ್ನು ತಂದು ನಮ್ಮತ್ತೆ ಪೂಜೆಗೆ ಅಂಥೇಳಿ ಬಂದಿದ್ದರು. ಇನ್ನು ಅವರು ಮಹಾಮಂಗಳಾರತಿ ಎಲ್ಲ ಮುಗಿಸ್ಕೊಂಡು ಬರೋದು ಲೇಟ್ ಆಗುತ್ತೆ, ನಾವು ಇಲ್ಲೇ ಇದ್ದರೆ ಆಗಲ್ಲ ಅಂತೇಳಿ ನಮ್ಮ ಪಾಡಿಗೆ ನಾವು ಇನ್ನು ಮನೆಗೆ ಬಂದ್ವಿ. ಇನ್ನು ಮನೆಗೆ ಬಂದು ಅಲ್ಲಿ ಅವಳಿಗೆ ಫಸ್ಟು ದೇವ್ರ ಪ್ರಸಾದ ಹುಳಿಯನ್ನು ಕೊಟ್ಟಿದ್ದರು, ಅದನ್ನು ತಿನ್ನಿಸ್ದೆ. ಅದು ಅವಳೊಂದು ಸಾಕು ಅಂತ ಹೇಳಿದ್ಲು ಅಂಥೇಳಿ ಅವಳು ಡ್ರೆಸ್ಸೆಲ್ಲ ಚೇಂಜ್ ಮಾಡಿ ಫ್ರೆಶ್ ಅಪ್ ಅಂತ ಆಗಿ ಮತ್ತೆ ನಾವು ಆರ್ಕೆಸ್ಟ್ರಾ ಹತ್ರ ಬಂದ್ವಿ. ಆರ್ಕೆಸ್ಟ್ರಾದಲ್ಲಿ ನಾವು ನೋಡಿದಾಗೆ ಚೆನ್ನಪ್ಪ ಮತ್ತು ಅವರ ಒಂದು ಗ್ಯಾಂಗು ಈ ಒಂದು ಆರ್ಕೆಸ್ಟ್ರಾನ ಈ ಸಲ ನಮ್ಮ ಊರಲ್ಲಿ ಮಾಡ್ತಾಯಿದ್ದು. ತುಂಬಾ ಚೆನ್ನಾಗಿ ಹಾಡು ಹೇಳ್ತಾಯಿದ್ರು, ತುಂಬ ಖುಷಿ ಆಯಿತು. ಲಾಸ್ಟ್ ಟೈಮು ಸುನೀಲ ಮತ್ತು ಶಿವಾನಿನ ನೋಡಿದ್ದಾಯಿತು. ಈ ಸಲ ಚೆನ್ನಪ್ಪನ ನೋಡ್ತಾ ಇದ್ದೀವಿ. ಪ್ರತಿ ವರ್ಷ ಒಬ್ಬೊಬ್ಬರನ್ನ ಕರೆಸ್ತಾರೆ, ಈ ವರ್ಷ ಇವ್ರನ್ನ ಕರೆಸಿದ್ದಾರೆ. ಸೊ ನಮಗಂತೂ ಫುಲ್ ಖುಷಿ ಆಯಿತು. ಈ ಸಲ ಮಾರಿ ಹಬ್ಬ 3 ದಿನವೂ ತುಂಬ ಚೆನ್ನಾಗಾಯಿತು. ಇನ್ನು ನಾಳೆ ಹೊಸ್ದುಡುಕು, ನಾಳೆ ಇನ್ನೇನೇನು ವಿಶೇಷತೆ ಇರುತ್ತೆ ತಿಳಿಸ್ಕೊಡ್ತೀನಿ.